ಬನ್ನಿ ಅವರಿಗೆ ಸಾಲಿನ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತು ಬೆಳಗ್ಗೆನೆ ಐದೂವರೆಗೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡಿರಿ, ಈಗ ಐದೂವರೆ ಆಗಿದೆ. ಭಾಳಷ್ಟು ದಿನಗಳಿಂದ ಜಲ್ದಿ ಏಳಬೇಕು, ಒಂದಿಷ್ಟು ವಾಕಿಂಗ್ ಮಾಡಬೇಕು. ಸ್ವಲ್ಪ ಕಾಲು ಕೂಡ ನಾನು ಡೈಲಿ ಅಂದರೆ ಬೆಡ್ ಮೇಲೇ ವ್ಯಾಯಾಮ ಮಾಡ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಗೊತ್ತೇ ಇದೆ ನಿಮ್ಗೆ, ನನ್ನದು ನೀ ಸರ್ಜರಿ ಇರೋ ಕಾರಣ ಸ್ವಲ್ಪ ಎದ್ದ ಕೂಡಲೇ ನನಗೆ ಡೈರೆಕ್ಟ್ ತಿರ್ಗಾಡ್ಲಕ್ಕೆ ಕೂಡ ಬರಂಗಿಲ್ಲ ರೀ. ಅದ್ರ ಸಲುವಾಗಿ ನಾನು ಒಂದು ಸ್ವಲ್ಪ ವ್ಯಾಯಾಮ ರೀತಿ ಮಾಡ್ಕೊಂಡ್ಗಳೇ ನನಗೆ ಕಾಲ ಹೆಜ್ಜೆ ಮುಂದಕ್ಕೆ ಇಡ್ಲಾಕೆ ಬರ್ತೀರಿ. ಇಲ್ಲಾಂದ್ರೆ ನನಗೆ ಕಾಲ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದು ನಿಂತ ಜಾಗದಾಗೆ ನಿಂದಿರ್ತದೆ. ಒಂದು ಸ್ವಲ್ಪ ಏನು ಹಾಸಿಗೆ ಮ್ಯಾಗ ಕಾಲನ್ನ ಅಳಗ್ಯಾಡಿಸಿ ಆ ಕಡೆ ಈ ಕಡೆ ಮಾಡಿ ಒಂದು ಸ್ವಲ್ಪ ಮೇಲ್ಗಡೆ ಕೆಳಗಡೆ ಮಾಡಿ ಮಾಡೋದ್ನಂದರೆ ನನಗೆ ಮುಂದೆ ಹೆಜ್ಜೆ ಇಟ್ಟು ತಿರ್ಗಾಡ್ಲಕ್ಕೆ ಬರ್ತಾರೆ ಫ್ರೆಂಡ್ಸ್. ನಾನು ಏಳೋದೇ ಐದು ಗಂಟೆಗೆ ಎದ್ದೆ ರೀ ಇವತ್ತು. ಒಂದು ಹತ್ತು ನಿಮಿಷ ಆ ರೀತಿ ಮಾಡಿಕೊಂಡು ಈಗ ಒಂದು ಸ್ವಲ್ಪ ತಿರ್ಗಾಡೋದ್ರೈತೆ ಅಂಥೇಳಿ ಯಾಕೋ ನನಗೂ ಕೂಡ ಸ್ವಲ್ಪ ಪ್ಯಾ ವೇಟ್ ಜಾಸ್ತಿ ಅನಿಸ್ಲಕತ್ತದ. ಭಾಳಷ್ಟು ದಿನಗಳಿಂದ ಏಳಬೇಕು, ಬೇಗನೆ ಮಾಡಬೇಕಂತ ಅಂದ್ಕೊಂಡಿದ್ದೆ ರೀ, ಆದ್ರೆ ಆಗ್ತಿರಲಿಲ್ಲ. ಇವತ್ತು ನೋಡ ಎದ್ರಾಯ್ತು ಅನ್ನೋದೇ ಆಗುತ್ತಲ್ಲ, ಅನ್ನೋದೇ ಆಗ್ಲಕತ್ತದ, ಹೇಳೋದಾಗಂಗಿಲ್ದು ಅಂಥೇಳಿ ಇವತ್ತು ಎದ್ದೆ ರೀ ಫ್ರೆಂಡ್ಸ. ಎದ್ದು ಒಂದಿಷ್ಟು ಇಲ್ಲೇ ನಮ್ಮ ಟೆರೆಸ್ ಮೇಲೆ, ಬಾಜು ಟೆರೆಸ್ ನೋಡಿದಿರಿ ಸಾಕಷ್ಟು ಸರಿ. ಇದು ಇನ್ನೂ ಕತ್ಲಿರೋ ಕಾರಣ ನಿಮ್ಗೆ ಪೂರ್ಣ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಎದ್ದು ಇಲ್ಲೇ ಒಂದು ಸ್ವಲ್ಪ ಆ ಕಡೆ ಈ ಕಡೆ ವಾಕಿಂಗ್ನ ಮಾಡ್ತಾಯಿದ್ದಾರೆ. ಯಾಕಂದರೆ ನಾ ಹೊರಗಡೆ ಹೋಗ್ಲಿಕ್ಕೆ ಸಾಕಷ್ಟು ಜಾಗ ಇದೆ, ಗಾರ್ಡನ್ಗಳು ಈ ರೀತಿ ರಗಡ್ ಸಾಕಷ್ಟು ಅದ ರೀ ತಿರ್ಗಾಡ್ಲಕ್ಕ. ಆದ್ರೆ ನನಗೆ ನಾಲ್ಕು ಫ್ಲೋರ್ ಹೆಬ್ಬೆ ಇಳಿದು ಆಗಂಗಿಲ್ಲ ಅಂದ್ಕೊಂಡು ಇಲ್ಲೇ ಟೆರೆಸ್ ಮೇಲೆ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಒಂದು ಅರ್ಧ ತಾಸು ತನಕ ಮಾಡಿಕೊಂಡು ನೋಡಿರಿ. ವಿಡಿಯೋ ಸ್ಪೀಡ್ ಇಟ್ಟಿದ್ದರೆ ಅದಕ್ಕೆ ಆ ರೀತಿ ಕಾಣ್ತಾಯಿದೆ ಫ್ರೆಂಡ್ಸ್. ಐದೂವರೆಗೆ ಮಾಡ್ಲಕತ್ತಿದ್ದೆ, ಆರು ಗಂಟೆ ಆಗಿ ನಾಲ್ಕು ನಿಮಿಷ ಆಯಿತು. ಈಗ ಬೆಳಗಿನ ಕೆಲಸನ ಸ್ಟಾರ್ಟ್ ಮಾಡ್ಬೇಕಲ್ರಿ, ಅದ್ರ ಸಲುವಾಗಿ ಇಲ್ಲಿಗೆ ವ್ಯಾಯಾಮನ ಬಂದ್ ಮಾಡ್ಕೊಂಡೇರಿ. ಅಂದ್ರೆ ಒಂದು ಅರ್ಧ ತಾಸು ಅಷ್ಟೇ ಮಾಡ್ಕೊಂಡೇರಿ ಫ್ರೆಂಡ್ಸ. ಈಗ ಹೊರಗಡೆಂದು ಕಸ ಹೊಡಿಲಕತ್ತಿದ್ರಿ ಫ್ರೆಂಡ್ಸ. ಕಸ ಹೊಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಇದೇನು ಮಣ್ಣಿಂದ ಅಂತಿದ್ರೆ ಜಾಸ್ತಿ ನೀರು ಹಿಡಿತಾರೆ, ಆದ್ರೆ ಇಲ್ಲಿ ಪರ್ಸಿ ಸ್ಟೈಲ್ಸ್ ಇರೋ ಕಾರಣ ಜಾಸ್ತಿ ನೀರು ಇಡಂಗಿಲ್ಲ. ಸ್ವಲ್ಪ ಉಗುರು ನೀರು ಹೊಡ್ಕೊಂಡು ಪರ್ಸಿನ ಸ್ವಲ್ಪ ಒರೆಸ್ಕೊಂಡು ಹಾಗೆ ರಂಗೋಲಿ ಕೂಡ ಹಾಕ್ಕೊಂಡು ವೈಟ್ ಕಲರ್ ರಂಗೋಲಿ ತೊಗೊಂಡು ಮಣ್ಣಿನ ಮೇಲೆ ನೀರು ಹೊಡೆದು ಹಸಿ ಮಾಡಿ ರಂಗೋಲಿ ಹಾಕಿದ್ರೇ ತುಂಬಾ ಮಸ್ತ್ ಕಾಣ್ತದ್ರಿ. ಆದರೆ ಇಲ್ಲಿ ಮಣ್ಣು ಕೂಡ ಇಲ್ಲ, ಯಾಕಂದ್ರೆ ಸಿಟಿ ಒಳಗೆ ಎಲ್ಲಿ ಸಿಗುತ್ತೆ ರೀ ಫ್ರೆಂಡ್ಸ್. ಸಿಟಿ ಒಳಗೆ ಅಂದ್ರೆ ತಳಗಡೆ ಮನೆ ಇದ್ರೆ ಕೆಲವೊಬ್ಬರು ಮನೆಗಳ ಕಡೆ ಅದಾವ್ರಿ, ನೋಡಿದ್ದೀನಿ ನಾನು ಕೂಡ ಸಾಕಷ್ಟು ಮಂದಿವು. ಆದ್ರೆ ನಮ್ಮ ಮನೆಯೊಳಗೆ ನಾವು ಅಪಾರ್ಟ್ಮೆಂಟಲ್ಲಿರೋದ್ರಿಂದ ನಮ್ಗೆ ಅದು ಟೈಲ್ಸ್ ಅದಾವ್ರಿ ಮಾರಿ ಮುಂದೆ. ಆದರೆ ಇನ್ನೊಂದು ವಿಷಯ ಅಂದರೆ ನನ್ಗೆ ಮೊದಲೇ ಮಾತು ತಳಗಡೆನೆ ಕುಂತು ಇದ್ದಿದ್ರ ಮೇಲೇ ಹಾಕೊಳಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಗೊತ್ತೇ ಇದೆ ನಿಮ್ಗೆ, ನಾನು ಬಗ್ಗಿನೇ ಏನೇ ಕೆಲಸ ಮಾಡಿದ್ರು ಬಗ್ಗಿ ಮಾಡ್ತೀನಿ, ನಿಂತು ಮಾಡ್ತೀನಿ, ಕುಂದ್ರೋ ಸೀನೇ ಇಲ್ಲರಿ. ಕುಂದ್ರೋ ಸೀನ್ ಇಲ್ಲ ಅಂದ್ರೆ ಗೊತ್ತಿದೆ, ಯಾಕಂದರೆ ಎಲ್ಲ ನಾನು ವಿಡಿಯೋ ನೋಡೋದ್ರಂತೂ ಖಂಡಿತವಾಗ್ಲೂ ಗೊತ್ತಿದ್ದೇ ಇರುತ್ತೆ ನಿಮ್ಗೆ ನಾ ಯಾಕೆ ಕುಂದ್ರಂಗಿಲ್ಲ. ನಾನು ಕೂಡ ಡೈಲಿ ನೋಡೋರಿಗೆ ಅದನ್ನು ಕೂಡ ಬೋರ್ ಅನಿಸ್ಬೋದು, ಯಾಕೆ ಎಷ್ಟು ಹೇಳ್ತಾಳೆ ಅಂತೇಳಿ. ಯಾಕಂದ್ರೆ ಹೊಸ ವ್ಯೂವರ್ಸ್ಗೆ ಹೊಸ ಸಬ್ಸ್ಕ್ರೈಬರ್ಗೆ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಹೇಳ್ತೀನಿ ರೀ ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ. ತಪ್ಪು ತಿಳ್ಕೊಬೇಡಿ, ಬೇಸರ ಮಾಡ್ಕೋಬೇಡ್ರಿ. ಈ ರೀತಿ ಅದ ನೋಡ್ರಿ. ಎಷ್ಟೋ ಸಾರಿ ನನಗೂ ಕೂಡ ಅನಿಸ್ಬಿಡ್ತದೆ, ನಾನು ಕೆಳಗಡೆ ಕೂತು ವಿಡಿಯೋ ಮಾಡಿದ್ರೆ ಚಲೋ ಇರ್ತಿತ್ತಲ್ಲ, ಚಂದ ಕಾಣ್ತಿತ್ತಲ್ಲ. ಅಂದರೆ ಏನಾದರೂ ಕಾಯಿಪಲ್ಯ ತಂದು ಕೂಡಲೇ ಏನಾದರೆ ಹಸನ ಹಳ್ಳ ಈ ರೀತಿ ಮಾಡಬೇಕಿದ್ರೆ ಕೆಳಗಡೆ ಕೂತು ಮಾಡಿದ್ರೆ ಚಲೋ ಅನಿಸ್ತದ ಅಂತ ಈ ರೀತಿ ಅನಿಸ್ತದ್ರಿ. ಆದ್ರೆ ನಾನು ಕೆಳಗಡೆ ಕುಂದ್ರಂಗಿಲ್ಲ, ಊಟಕ್ಕೆ ಕುಂದ್ರ ಪರಿಸ್ಥಿತಿ ಇರ್ಲಾರ್ದಂಗೆ ಆಗಿಬಿಟ್ಟದ ನೋಡ್ರಿ. ಆದರೂ ಪರವಾಗಿಲ್ಲ, ಜೀವನ ಇಷ್ಟರೇ ಆಯ್ತಲ್ಲಪ್ಪ ಅನ್ನೋದು ಖುಷಿ ಪಡೋದ್ರಿ. ಯಾಕಂದ್ರೆ ನಮ್ಮದು ವಿಚಾರ ಮಾಡಿದ್ರೆ ನಮ್ಕಿಂತ ನಮ್ಕಿಂತ ಮೇಲಿನವ್ರದ್ದು ವಿಚಾರ ಮಾಡಬಾರ್ದ್ರಿ ಫ್ರೆಂಡ್ಸ. ನಮ್ಕಿಂತ ಕೆಳಗಿನವ್ರು ಎಷ್ಟೋ ಜನ ಕೈಕಾಲು ಇಲ್ಲಾರ್ದೆ ಜೀವನನ ಸಾಗಿಸ್ತಾ ಇದ್ರೆ. ನಮ್ದೊಂದು ಸರ್ಜರಿ ಆಗಿದೆ, ಅಟ್ಲೀಸ್ಟ್ ನಮ್ಮ ಕೆಲಸನಾದ್ರೂ ನಾವು ಮಾಡ್ಕೊಳಂಗೆ ಅದೀವಲ್ಲ ನಾವು ಖುಷಿ ಪಟ್ಕೊಂಡು ಇಷ್ಟೇ ಇಷ್ಟ ರಂಗೋಲಿ ಹಾಕ್ಕೊಂಡೆ ರೀ. ಯಾಕಂದ್ರೆ ನನ್ಗೆ ಬಗ್ಗಿ ನಿಂತು ಹಾಕ್ಲಾರ್ದ ಬಿಟ್ಟಿಗೆ ಸಣ್ಣದೊಂದು ಸಾಚೆ ತೊಗೊಂಡು ರಂಗೋಲಿ ಹಾಕಿ ಈಗೆಲ್ಲ ಜಳಕ ಅದು ಮುಗಿಸ್ಕೊಂಡು ಕಿಚನ್ಗೆ ಎಂಟ್ರಿ ಆದ್ರೆ ಫ್ರೆಂಡ್ಸ. ಇನ್ನು ಬೆಳಗಿನ ರೊಟೀನ್ ಸ್ಟಾರ್ಟ್ ಐತಿ. ಇವತ್ತು ಸೋಮವಾರ ತಲೆ ಸ್ನಾನ ಮುಗಿಸ್ಕೊಂಡು ಹಾಗೆ ರಾತ್ರಿ ಎಲ್ಲ ಕಿಚನ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇವ್ರಿ. ಈಗ ಒಂದು ಒದ್ದೆ ಬಟ್ಟೆಯಿಂದ ಗ್ಯಾಸ್ನ ಹಾಗೆ ಕಿಚನ್ನ ಟೈಲ್ಸ್ನ ಒರೆಸ್ಕೊಂಡು ರೂಟೀನ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ. ಇವತ್ತಿನ ರೂಟೀನ ಯಾವ ರೀತಿ ಬರುತ್ತಂತ ಕೊನೆವರೆಗೆ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಲ್ಲಂತ ಅನ್ನೋ ಭರವಸೆ ನನಗಿದೆ. ಯಾಕಂದ್ರೆ ನಂದು ಕಮ್ಮಿ ಅಂದ್ರೆ ಒಂದು ಒಂದೂವರೆ ತಿಂಗಳಿಂದ ನಂದು ವಾಚ್ ಅವರ್ ಅಷ್ಟೇ ಇದೆ. ಯಾಕಂದ್ರೆ ಒಂದಿನಾನು ಕೂಡ ಹೆಚ್ಚು ಕಮ್ಮಿ ಆಗ್ತಾಯಿಲ್ಲ. ಯಾಕಂದ್ರೆ ಅಷ್ಟು ಸಪೋರ್ಟ್ ನೀವು ಮಾಡ್ತೀರ ಅನ್ನೋ ಭರವಸೆ ನನಗಿದೆ. ಗೊತ್ತಾಗುತ್ತೆ ರೀ ಫ್ರೆಂಡ್ಸ್ ಎಷ್ಟು ವಾಚ್ ಅವರ್ ಓಡ್ಯಾದ ನಂದು ವಿಡಿಯೋಸು, ಹಾಗೆ ನಂದು ಎಷ್ಟು ಸಬ್ಸ್ಕ್ರೈಬರ್ ಅಂತೂ ಭಾಳ ಕಮ್ಮಿ ಆಗ್ಲತ್ತದ ರೀ. ಆದರೂ ಪರವಾಗಿಲ್ಲ, ಧೈರ್ಯ ಅದ, ಏನಾದರೂ ಆಗುತ್ತಾ ಮಾಡ್ತಾರ, ಸಬ್ಸ್ಕ್ರೈಬರ್ ಕೂಡ ನೋಡ್ತಾರ, ವಿಷ ವಿಡಿಯೋನ ಇಷ್ಟಪಡ್ತಾರ ಅನ್ನೋಕೊಂಡು ಮಾಡ್ತಾಯಿದ್ದೀನಿ. ಪ್ರಯತ್ನಕ್ಕೆ ಫಲ ಸಿಗ್ತದೆ ಅನ್ನೋ ಭರವಸೆ ಇದೆ. ಯಾಕಂದ್ರೆ ಭರವಸೆನ ಕಳ್ಕೋಬಾರ್ದು, ಒಂದಲ್ಲ ಒಂದು ರೀತಿ ಭರವಸೆ ಇಟ್ಕೊಂಡು ಜೀವನನ ಸಾಗಿಸ್ಬೇಕ್ರಿ. ಎಲ್ಲನೂ ನಾವು ಅಂದ್ಕೊಂಡಂಗೆ ಆಗಂಗಿಲ್ಲ. ನಮ್ಮ ಟೈಮ್ದೊಳಗೆ ಯಾವಾಗ ಯಾವಾಗ ಏನೇನು ಆಗಬೇಕು ಅದು ಆಗ್ತದೆ. ನಾವು ಆಸೆ ಪಟ್ಟಂತೆ ನಾವು ಈಗಲೇ ನನ್ಗೆ ಸಾರಿ ಈಗ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಬೇಕು, ten K watch sorry ten K followers ಆಗಬೇಕು ಇನ್ಸ್ಟಾಗ್ರಾಮ್ದಲ್ಲಿ, ಈ ರೀತಿನ ಆಸೆ ಪಟ್ಟರೆ ಎಂದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಅಕಸ್ಮಾತ್ ನನ್ನ ನಸೀಬ್ ಚಲೋ ಇತ್ತು, ನನ್ನ ಹಣೆ ಬರ ಚಲೋ ಇತ್ತು ಅಂದ್ರೆ ನಾನು ಆಸೆ ಪಟ್ಟಿದ್ದು ಒಂದೇ ದಿನದಲ್ಲಿ ಕೂಡ ಆಗ್ಬೋದು ರೀ, ಯಾಕೆ ಆಗಂಗಿಲ್ಲ. ಆದ್ರೆ ಹಣೆ ಬರದಾಗ ಏನದ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ನೋಡಿರಿ ಫ್ರೆಂಡ್ಸ. ನಾನು ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ, ಬಿಡಬಾರ್ದು ಇದಕ್ಕೆ ಫಲಕ್ಕೆ ಫಲ ಸಿಗೋ ತನಕ ಬಿಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಹೋಗ್ತಾ ಇದ್ದೀನಿ ರೀ. ಹನಿ ಹನಿ ಕುಡಿದ್ರೇನೆ ಹಳ್ಳ, ತೆನಿ ತೆನಿ ಕುಡಿದ್ರೇನೆ ರಾಶಿ ಅಂತ ನಮ್ಮ ಹಿರಿಯರು ಸುಮ್ಮನೆ ಹೇಳಂಗಿಲ್ಲ ರೀ ಫ್ರೆಂಡ್ಸ. ಆ ಮಾತು ಎಷ್ಟು ಕರೆ ಅದು ಅಷ್ಟೇ ಎಷ್ಟು ನಿಜ ಆಗುತ್ತೋ ಗೊತ್ತಿಲ್ಲ ರೀ. ನೋಡಿ ಫ್ರೆಂಡ್ಸ, ನಾನು ಇವತ್ತು ಸೋಮವಾರ ಇರೋ ಕಾರಣ ನಮ್ಮ ಮನೆಯವರು ಉಪವಾಸ ಅದಾರ ರೀ. ಅವರಿಗೆ ಒಂದಿಷ್ಟು ಶೇಂಗಾ, ಹಸಿ ಶೇಂಗಾ ಅದಾವ ರೀ. ಹಸಿ ಶೇಂಗಾನ ಈ ರೀತಿ ಬಾಯಿನ ತೆರ್ಕೊಂಡಿದ್ದೀನಿ ರೀ, ಅಂದ್ರೆ ಒಡ್ಕೊಂಡಿದ್ದೀನಿ. ಅವ್ನು ನೋಡ್ರಿ ಈಗ ಕುದಿಸ್ಕೊತೀನಿ ರೀ. ಒಂದೆರಡು ಸಿಟ್ಟಿ ಮಾಡ್ಕೊಂಡ್ರೈತ್ರಿ, ತಿನ್ಲಾಕ ಟೇಸ್ಟ್ ಆಗ್ತಾವು. ನಮ್ಮ ಕಡೆ ಈ ರೀತಿ ಮಾಡ್ತೀವಿ ನೋಡ್ರಿ. ಅಥವಾ ಹುರ್ಕೊಂಡಾದ್ರೂ ತಿನ್ಬೋದು. ಈ ರೀತಿ ಹುರ್ಕೊಂಡ್ಕಿಂತ ಈ ರೀತಿ ಕುದಿಸಿದ್ರೆ ಜಾಸ್ತಿ ಇಷ್ಟಪಡ್ತಾರೆ. ಅದ್ರ ಸಲುವಾಗಿ ಅವ್ರದ್ದು ಉಪವಾಸ ಅದ ಅಂಥೇಳಿ ಒಂದಿಷ್ಟು ಶೇಂಗಾನ ಕುದಿಸ್ಕೊತಾ ಇದ್ದೀನಿ ರೀ. ಅದಕ್ಕೊಂದಿಷ್ಟು ರುಚಿಗೆ ನೋಡಿಕೊಂಡು ಉಪ್ಪು ಹಾಕಿದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಎರಡು ವಿಸಿಲ್ ಆಗೋ ತನಕ ಕುದಿಸ್ಕೋಬೇಕು ನೋಡ್ರಿ. ಅಂದ್ರೆ ಸ್ವಲ್ಪ ಎಲ್ಲ ಅಳಗಾಡ್ಸಿಡ್ಬೇಕ್ರಿ. ಅಂದ್ರೆ ಎಲ್ಲ ಕಡೆ ಉಪ್ಪು ಒಂದೇ ಸೈಡ್ ಆಯಿತು ಅಂದ್ರೆ ಶೇಂಗಾ ಒಂದೇ ಸೈಡ್ ಉಪ್ಪು ಜಾಸ್ತಿ ಆಗ್ತಾವೆ ರೀ. ಮೊದಲು ಇವತ್ತು ಸ್ಟಾರ್ಟ್ ಇಟ್ಟಿದ್ದೆ ಒಂದು ಸ್ವಲ್ಪ ನಿಂಬೆಹಣ್ಣು ನೀರನ್ನ ಬಿಸಿನೀರನ್ನ ಕುಡಿದು ಈಗ ಶೇಂಗಾನ ಕುಕ್ಕರ್ಗೆ ಹಾಕೋತಾ ಇದ್ದೀನಿ ರೀ. ಹಾಗೆ ಬಟಾಟಿನ ಕುದಿಸ್ಕೊಂಡಿದ್ದೆ ರೀ ಫ್ರೆಂಡ್ಸ. ಬಟಾಟಿ ವಡ ಮಾಡ್ಕೋತೀನಿ ರೀ, ಸಾಬುದಾನಿ ವಡ. ಅವ್ರದ್ದು ಉಪವಾಸ ಅದ ರೀ. ಬೆಳಗ್ಗೆ ಇಲ್ಲೇ ತಿಂದು ಹೋಗಂಗಿಲ್ಲ ರೀ ಅವರು, ಮಧ್ಯಾಹ್ನಕ್ಕೆ ಊಟ ಮಾಡ್ತಾರೆ. ಊಟಕ್ಕೆ ಊಟದ ಟೈಮ್ದಾಗ ನಾಷ್ಟ ಮಾಡ್ತಾರೆ ನೋಡಿರಿ. ಇದು ಪೂರ್ಣ ನಿಮ್ಮ ಜೊತೆ ಕ್ಲಿಯ ಕ್ಲಿಯರಾಗಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇದಕ್ಕೆ ನೋಡ್ರಿ ಸಾಬುದಾನಿ ಕುದಿಸಿರೋ ಬಟಾಟಿ, ನೆನೆಸಿರೋ ಸಾಬುದಾನಿ, ಕುದಿಸಿರೋ ಬಟಾಟಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಉಪ್ಪು, ಒಂದಿಷ್ಟು ಶೇಂಗಾ ಪುಡಿನ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಹಾಗೆ ತಂಗಿ ಕೂಡ ಅವಳು ಜಳಕದ ಮುಗಿಸ್ಕೊಂಡು ಅವಳು ಕಿಚನ್ಗೆ ಬಂದಳ್ರಿ. ಇವತ್ತು ಬೆಳಗ್ಗೆ ಅಡುಗೆ ಕೆಲಸ ಇಲ್ಲ ಇಲ್ಲರಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಮನೆಯವರೇ ಕಂಪ್ನಿಗೆ ಹೋಗೋ ಕಾರಣ ಬೆಳಗ್ಗೆನೇ ಜ ಜಲ್ದಿ ಅಡುಗೆ ಮಾಡ್ತಿದ್ದರು. ಇವತ್ತು ಅವ್ರದ್ದು ಉಪವಾಸದ ಒಂದಿಷ್ಟು ಸಾಬುದಾನಿ ವಡ ಹಾಗೆ ಶೇಂಗಾನ ಕಟ್ಟೋದ್ರೈತೆ ಅಂಥೇಳಿ ಇವತ್ತು ಬೆಳಗಿಂದು ಈ ರೀತಿ ನಾಷ್ಟ ಮಾಡ್ಕೋತಾ ಇದ್ದೀನಿ ರೀ. ಎಲ್ರಿಗೂ ಕೂಡ ಮನೆಯೊಳಗೆ ಮಾಮಾರು ಕೂಡ ಉಪವಾಸ ಅದ ರೀ, ಹಾಗೆ ನಂದು ಕೂಡ ಉಪವಾಸ ಐತಿ. ಎಲ್ಲರೂ ಕೂಡ ಎಲ್ರಿಗೂ ನಾಷ್ಟಾನ ಆಗುತ್ತೆ, ಹಾಗೆ ಉಪವಾಸ ಇದ್ದವ್ರಿಗೂ ಆಗುತ್ತೆ ಅಂಥೇಳಿ ಇವತ್ತು ಸಾಬುದಾನಿ ವಡ ರೆಸಿಪಿನ ಮಾಡ್ಕೊಂಡೆ ರೀ. ಬೇಕಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ, ಈ ರೀತಿ ಸಾಬುದಾನಿ ವಡ ಯಾವ ರೀತಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾ ಇದ್ದೀನಿ ಅಂತ ಮಾಡ್ತೀನಿ ಅಂತ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಕ್ಲಿಯರಾಗಿ ಶೇರ್ ಮಾಡ್ಕೋತೀನಿ. ಆದರೂ ಕೂಡ ನಾನು ಕಲಸೋದು ಇದು ಮಾಡೋದು ತೋರಿಸಿಲ್ರಿ, ಆದರೆ ಇಂಗ್ರೀಡಿಯೆಂಟ್ಸ್ ಮಾತ್ರ ಹೇಳಿದ್ದೀನಿ ರೀ ಫ್ರೆಂಡ್ಸ. ಅಷ್ಟರಲ್ಲೇ ಮಾಡ್ಕೋಬೋದು, ಅದೇನು ದೊಡ್ಡ ಕೆಲಸನೇ ಇಲ್ಲರಿ. ನೋಡಿ ಫ್ರೆಂಡ್ಸ, ಈಗ ಇಷ್ಟು ಮಾಡ್ಕೊಂಡೆ ರೀ. ಈಗ ಅವ್ರಿಗೆ ಡಬ್ಬಿ ಕಟ್ಕೊಂಡು ಮುಂದಿನ ಕೆಲಸ ಮತ್ತೆ ಎಲ್ಲರಿಗೆ ಚಾದು ಮಾಡಿಕೊಟ್ಟು ಅವ್ರ ನಾಷ್ಟ ಟೈಮ್ಗೆ ಬಿಸಿ ಬಿಸಿ ಹಾಕಿಕೊಟ್ರು ಅಂತೇಳಿ ಇಷ್ಟೇ ಇಷ್ಟು ಮಾಡ್ಕೊಂಡೆ ರೀ. ಇದ್ರೊಳಗೆ ಮೊಸರು ರೀ, ಮೊಸರಿನೊಳಗೆ ಒಂದು ಸ್ವಲ್ಪ ಶೇಂಗಾ ಪುಡಿ, ಹಸಿಮೆಣ್ಸಿನ್ಕಾಯಿ ಖಾರ ಹಾಗೆ ಉಪ್ಪನ್ನ ಹಾಕಿ ಕೂಡ ತಿನ್ಬೋದು. ಆದರೆ ಉಪ್ಪು ಹಾಕಿರೋದ್ರಿಂದ ಉಪ್ಪು ಹಾಕಿದೇವಪ್ಪ ಅಂದ್ರೆ ಅವ್ರಿಗೆ ಮಧ್ಯಾಹ್ನ ತಿನ್ಲಕ್ಕೆ ಹುಳಿ ಆಗುತ್ತೆ ಅಂಥೇಳಿ ಉಪ್ಪನ್ನ ಹಾಕಿಲ್ರಿ, ಬರೀ ಮೊಸರು ಹಾಕಿ ಶೇಂಗಾನ ಕಟ್ಟಿ ಅವರಿಗೆ ಕಳಿಸ್ತೀರಿ ಫ್ರೆಂಡ್ಸ. ಹ್ಞೂ ಚಾಲು. ಹ್ಞೂ ಬಾಯ್. ಹ್ಞೂ ಸೀದಾ ನಿಂದ್ರ ಹಂಗ್ಯಾಕ ಮತ್ತೆ ಚಾಲು ಮಾಡಿದೆ ಏನು ಹೇಳ್ತಿ? ಹ್ಞೂ
ಗುಡ್ ಮಾರ್ನಿಂಗ್ ಅನ್ಬೇಕು.
ಹ್ಞೂ ಗುಡ್ ಮಾರ್ನಿಂಗ್ ಅನ್ನು.
Good morning friends.
ಹ್ಞೂ ಮತ್ತು
ಗುಡ್ ಮಾರ್ನಿಂಗ್ ಮಿಸ್ ಮೇಡಮ್ ಹೇಳ್ಬೇಕು. Ma'am, good morning ma'am
ನಾವಾಗೆ ಹೇಳ್ತೀರಾ?
ಅಲ್ಲಿ ಹೋಗಿ ಅಲ್ಲಿ ಹೋಗಿ ಹೇಳ್ತಿಲ್ಲ.
ಹೇಳ್ತಿಲ್ಲ.
ಹ್ಞೂ ಆಯ್ತು, ಮಾಮ ನಿಂತನ ಹೋಗಿ.
ಅಲ್ಲಿ ಹೋಗೋಣ ಹೇಳ್ತಾರ ದಾರ್ಯಾಗೆ.
ಬಾಯ್ ಬಾಯ್.
ಹ್ಞೂ ಬಾಯ್ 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 ಫ್ರೆಂಡ್ಸ್.
ಬಾಯ್ ಅಪ್ಪು.
ಬಾಯ್ ಮಾಮಿ.
ಹ್ಞೂ ಬಾಯ್.
ಬಾಯ್. ಬೂಟ್ ಹಾಕೋ.
ಬುಟ್ ಹಾಕು.
ಗುಡ್ ಮಾರ್ನಿಂಗ್ ಋತ್ವಿ ಕತ್ತಾರ ಅವರು. ಗುಡ್ ಮಾರ್ನಿಂಗ್ ಮೇಡಮ್ ಅಂತ.
ಕೈ ನಾ ಹತ್ತೀನಿ.
ಹ್ಞೂ.
ಪೈ ನೀನೇ ಅಂತೀನಿ ಮೇಡಮ್ರಿಗೆ ಹೋಗೋಣ ಗುಡ್ ಮಾರ್ನಿಂಗ್ ಅಂತ ಹೇಳ್ತೇನ? ಹಾಂ, ಹೋಗೋಣ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿ.
ಹ್ಮ್.
ಹ್ಞೂ ಹ್ಞೂ ಬಾಯ್ ಅಪ್ಪು, ಬಾಯ್ ಬಾಯ್. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಚಿನ್ನಗ ತುಂಬಾ ಇಷ್ಟಪಡ್ಲಕತ್ರಿ, ಕಮೆಂಟ್ ಮಾತ್ರ ಬಾರಿ ಬಾರಿ ಹಾಕ್ಲಕತ್ರಿ, ತುಂಬಾ ಖುಷಿ ಆಗ್ತಾವು ನೋಡ್ರಿ. ನಿನ್ನೆ ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೆ, ಇವೆರಡು ಉಪ್ಪಿನ ಭರಣಿನ ತೊಗೊಂಡು ಬಂದಿಂದ ಅಂಥೇಳಿ. ನಮ್ಮ ಚಿನ್ನು ಕೂಡ ಸ್ಕೂಲಿಗೆ ಹೋದರಿ. ನಾನು ಇವು ಒಳಗಡೆ ಬಂದು ಸ್ವಲ್ಪ ಉಪ್ಪು ಹಾಕಿಟ್ರೈತಂತೆ ರಾತ್ರಿನೇ ತೊಳ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ. ಅದಕ್ಕೆ ಈಗ ಉಪ್ಪನ್ನ ಚೇಂಜ್ ಮಾಡ್ಕೊತಾ ಇದ್ದೀನಿ. ಆ ಡಬ್ಬದಿಂದ ಈ ಡಬ್ಬಕ್ಕೆ ಹಾಕೋತಾ ಇದ್ದೀನಿ ರೀ. ಮೊದಲು ಪ್ಲಾಸ್ಟಿಕ್ ಡಬ್ಬದಾಗ ಅಂದರೆ ದಪ್ಪ ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬದಾಗ ಹಾಕಿಟ್ಕೊಂಡಿದ್ದೆ ರೀ. ಹಾಗೆ ಈ ಸಣ್ಣ ಉಪ್ಪಂತೂ ಡೈಲಿ ನೀವು ನೋಡೇ ನೋಡ್ತೀರಿ ಲಾಗಲ್ಲಿ, ಯಾಕಂದ್ರೆ ನಾನು ಎದ್ರೊಳಗಡೆ ಗ್ಲಾಸ್ ಮೇಲೇ ಇಟ್ಕೊಳ್ಳೋದು, ಹಾಗೆ ಅಡುಗೆ ಮಾಡೋಕೆ ಕೂಡ ನೋಡಿರ್ತೀರಿ. ಇದು ಭಾಳಷ್ಟು ದಿನಗಳಿಂದ ಚೇಂಜ್ ಮಾಡ್ಬೇಕು ಚೇಂಜ್ ಮಾಡ್ಕೋಬೇಕಂತ ಅನ್ಕೊಳಕತ್ತಿದ್ದೀರಿ. ಅದಕ್ಕೂ ಒಂದು ಟೈಮ್ ಈಗ ಬತ್ತು ನೋಡ್ರಿ. ನನಗೆ ತುಂಬಾ ಇಷ್ಟ, ಅದು ಭಾರಿ ಮಸ್ತ್ ಕಾಣ್ಲಕತ್ತ ನೋಡ್ರಿ. ಲುಕ್ ಯಾವ ರೀತಿ ಕಾಣ್ಲಕತ್ತ, ಆ ಕಿಚನ್ಗೊಂದು ಹೊಸ ಕಳೆನೇ ಬತ್ತು ನೋಡ್ರಿ ಫ್ರೆಂಡ್ಸ. ನೋಡಿ ಈಗ ಮಧ್ಯಾಹ್ನ ಇವತ್ತು ಸೋಮವಾರ ಇರೋ ಕಾರಣ ಮೂರು ಜನದ ಉಪವಾಸ ರೀ. ಹಾಗೆ ಮಧ್ಯಾಹ್ನ ಅಜ್ಜಿ ಅದರಲ್ರಿ ನೋಡಿರಲ್ಲ ಹಿಂದಿನ ವಿಡಿಯೋದಾಗ, ಅಜ್ಜಿ ಬಂದಾರಿ ಊರಿಂದ, ಅತ್ತೆ ಅವ್ವ ರೀ. ಅವ್ರಿಗೆ ಕೂಡ ರೊಟ್ಟಿ ಬೇಕ್ರಿ, ಯಾಕಂದ್ರೆ ಹಿರಿಯ ಮನುಷ್ಯರಿಗೆ ಅವ್ರಿಗೆ ರೊಟ್ಟಿ ಉಂಡ್ರೇ ಊಟ ಮಾಡ್ದಂಗೆ ಆಗುತ್ತೆ ಅಂಥೇಳಿ ಇವತ್ತು ಒಂದಿಷ್ಟು ಹಾಗಲಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನಮ್ಮ ಸೈಡ್ ನೋಡ್ರಿ, ಹಾಗಲಕಾಯಿನ ಮೊದಲು ಕಟ್ ಮಾಡಿ ಇಟ್ಕೊಂಡು ಮೇಲಿನ ಸಿಪ್ಪೆ ಅಂತೂ ತೊಕ್ಕೊಳಂಗಿಲ್ಲ ರೀ ಫ್ರೆಂಡ್ಸ. ನಾನು ಅದು ಪೂರ್ಣ ವಿಡಿಯೋ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಮೇಲಿನ ಸಿಪ್ಪೆನ ತಗೊಳ್ಳಾರ್ದೆ ಒಂದಿಷ್ಟು ಉಪ್ಪು ಅಥವಾ ಸಕ್ಕರೆ ಅಥವಾ ಬೆಲ್ಲ ಎರಡರಲ್ಲಿ ಒಂದನ್ನು ಹಾಕಿ ಒಂದು ಹತ್ತು ನಿಮಿಷ ನೀರಲ್ಲಿ ಇಟ್ಕೋಬೇಕ್ರಿ. ಅಂದರೆ ಎಲ್ಲ ಕೈ ಬಿಡುತ್ತೆ ರೀ. ಮೇಲಿನ ಸಿಪ್ಪೆ ತಿಕ್ಕೊಲಾರ್ದೇ ನಾವು ಹಾಗಲಕಾಯಿ ಪಲ್ಯನ ಮಾಡ್ಕೋಬೇಕು, ಅಂದ್ರೆ ಟೇಸ್ಟ್ ಕೂಡ ಆಗುತ್ತೆ. ಮೇಲಿನ ಸಿಪ್ಪೆ ತೊಗೊಂಡ್ರೆ ಅದರೊಳಗಿಂದೆಲ್ಲ ಕೈ ಅಂಶ ಹೋಗ್ತದ್ರಿ, ಆದ್ರೆ ತಿನ್ನಕ್ಕೆ ರುಚಿ ಅನ್ಸುತ್ತೆ, ಆದ್ರೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾ ಮೇಲಿನ ಸಿಪ್ಪೆ ತಗೊಳ್ಳಾರ್ದೇ ಬ ಹಾಗಲಕಾಯಿ ಪಲ್ಯನ ಮಾಡ್ಕೋತೀನಿ. ಅದು ಮೊದಲಿಗೆ ಒಂದಿಷ್ಟು ಮೊದಲು ಹುರಿದು ಕೂಡ ಮಾಡ್ಕೋತಾರೆ, ಆದ್ರೆ ನಾನು ಡೈರೆಕ್ಟಾಗಿ ಬೆಳ್ಳುಳ್ಳಿ ಜೀರಿಗೆ ಅದು ಹಾಕ್ಕೊಂಡೆ ಒಗ್ಗರಣೆ ಒಳಗನೆ ನಾನು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೋತೀನಿ ರೀ. ಅದಕ್ಕೆ ನೋಡಿರಿ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡೋ ಮಾಡಿರುವಂಥ ಮಸಾಲೆ ಖಾರ, ಒಂದಿಷ್ಟು ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ.
ಹಾಗಲಕಾಯಿ ಪಲ್ಯಕ್ಕೆ ನೋಡ್ರಿ ಯಾವುದೇ ರೀತಿ ಮಸಾಲೆ ಬೇಕಾಗಿಲ್ಲ. ಅದಕ್ಕೆ ಮಸಾಲೆ ಖಾರ ಹಾಗೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿದ್ರಂತೂ, ಒಂದು ಸ್ವಲ್ಪ ಹುಣಸೆ ಹುಳಿ ಬೆಲ್ಲ ಹಾಕಿದ್ರಂತೂ ತುಂಬಾ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ. ಲಾಸ್ಟಲ್ಲಿ ಒಂದಿಷ್ಟು ಶೇಂಗಾ ಪುಡಿ, ನಿಮ್ಗೆ ಇಷ್ಟ ಇದ್ದರೆ ಗುರೆಳ್ಳು ಪುಡಿ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಗುರೆಳ್ಳು ಅಂದರೆ ಕಾರೆಳ್ಳು ರೀ, ಕಾರೆಳ್ಳು ಪುಡಿನ ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಶೇಂಗಾ ಪುಡಿನ ಹಾಕ್ಕೊಂಡು ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ಹಾಗಲಕಾಯಿ ಪಲ್ಯ ರೆಡಿ ಐತ್ರಿ. ಹಾಗೆ ಒಂದಿಷ್ಟು ಪುಳಿಯೋಗರೆ ಮಾಡ್ಕೊಂಡಿದ್ದೇವೆ ರೀ. ಅನ್ನ ಸಾಂಬಾರು ಏನು ಮಾಡ್ಕೊಳ್ಳಿಲ್ಲ ಇವತ್ತು, ಪುಳಿಯೋಗರೆ ಹಾಗೆ ಹಾಗಲಕಾಯಿ ಪಲ್ಯ. ಮಧ್ಯಾಹ್ನ ಊಟಕ್ಕೆ ಬಿಸಿ ರೊಟ್ಟಿ ಮಾಡ್ತಾಯಿದ್ರಿ. ಒಂದು ಎಂಟರಿಂದ ಹತ್ತು ಅಷ್ಟೇ ರೊಟ್ಟಿ ಮಾಡ್ಕೊಂಡೆ ರೀ. ಯಾಕಂದ್ರೆ ನಾಲ್ಕೇ ಜನ ಊಟ ಮಾಡೋರಿದ್ರು, ಅವರಿಗೆ ಎರಡೆರಡು ರೊಟ್ಟಿ ಅಂದ್ಕೊಂಡು ಒಂದು ಎಂಟರಿಂದ ಹತ್ತು ರೊಟ್ಟಿ ಮಾಡ್ಕೊಂಡೆ ರೀ ಫ್ರೆಂಡ್ಸ. ನಾವು ಏನಾದರೂ ತಿನ್ಬೋದ್ರ ನಮಗೂ ಕೂಡ ಒನ್ ಟೈಮ್ ಇಲ್ಲ ಒಂದು ಟೈಮರೇ ರೊಟ್ಟಿ ಬೇಕು ಅನ್ಸುತ್ತೆ. ಆದರೆ ಅಜ್ಜಿಗಳಿಗೆ ನೋಡ್ರಿ ಮೂರು ಟೈಮ್ ಅಂದರೆ ಎ ಉಣೋದೇ ಎರಡು ಟೈಮ್ ರೀ. ಎರಡು ಟೈಮ್ ಅವರಿಗೆ ರೊಟ್ಟಿ ಇದ್ರೇ ಹೊಟ್ಟೆ ತುಂಬ್ತದ್ರಿ. ಚಪಾತಿ ಅನಿವಾರ್ಯ ಊಟ ಮಾಡ್ತಿರ್ತಾರೆ. ಅಜ್ಜಿ ನೋಡ್ರಿ, ನಮ್ಮ ಅತ್ತಿ ಅವ್ವ ಈಗ ಅವ್ರಿಗೆ ಎಂಬತ್ತು ಏಜ್ ಏನಿರ್ಬೋದು, ಇನ್ನೂ ಕೂಡ ತಮ್ಮ ರೊಟ್ಟಿ ತಾವು ಊಟ ಮಾಡಿ ಮಾಡಿಕೊಂಡು ಊಟ ಮಾಡ್ತಾರೆ ನೋಡ್ರಿ. ಊರಲ್ಲಿ ಒಬ್ಬರೇ ಇರೋದು ಅಜ್ಜಿ. ಬೆಳಗ್ಗೆ ಎದ್ದ ಕೂಡಲೇ ತಂದೆಲ್ಲ ರೊಟ್ಟಿನ ಮುಗಿಸ್ಕೊಂಡು ಎರಡು ರೊಟ್ಟಿ ಮಾಡಿ ಪಲ್ಯ ಮಾಡಿ ದೇವ್ರ ಪೂಜೆದೆಲ್ಲ ಮುಗಿಸ್ಕೊಂಡು ಊಟ ಮಾಡ್ತಾರೆ ನೋಡ್ರಿ. ತಮ್ಮದೇ ತಾವು ತಮ್ಮ ಕೈಲೇ ತಾವು ಅಡುಗೆ ಮಾಡಿ ಊಟ ಮಾಡ್ತಾರೆ. ನಾವು ಇನ್ನೂ ಇಷ್ಟು ಸಣ್ಣ ವಯಸ್ಸಿನವ್ರಿದ್ರೆ ಕೆಲವೊಂದು ಸಾರಿ ನಮಗೆ ಮಾಡ್ಲಕ್ಕ ಬೇಡಪ್ಪ ಇವತ್ತು ಅಡುಗೆ ಮಾಡೋದು ಬೇಡ ಈ ರೀತಿ ಅನಿಸ್ಬಿಡ್ತೀರಿ. ಏನಾದರೂ ಒಂದು ಸ್ವಲ್ಪ ಲೈಟಾಗಿ ಮಾಡಬೇಕು ಅಂತ ನಮಗೆ ಅನ್ನಿಸ್ತೀರಿ. ಆದ್ರೆ ಈ ವಯಸ್ಸಿಗೆ ಕೂಡ ಅವರು ಇಷ್ಟು ಗಟ್ಟಿ ಅದಾರ, ಇಷ್ಟು ಸ್ಟ್ರಾಂಗ್ ಅದಾರಲ್ಲ ಕಾರಣನೇ ಅವರು ಹಿಂದೆ ಊಟ ಮಾಡಿರೋ ಫುಡ್ ರೀ ಫ್ರೆಂಡ್ಸ್. ಯಾಕಂದ್ರೆ ಅವ್ರು ಊಟ ಅವ್ರು ಸಣ್ಣವ್ರು ಇರೋ ಟೈಮ್ದಾಗ ಯಾವುದೇ ರೀತಿ ಕೆಮಿಕಲ್ಸ್ ಇರ್ಲಾರ್ದೇ ನಾವು ರೈತರು ಬೆಳೆ ಬೆಳಿತಿದ್ರು. ಈಗ ನೋಡ್ರಿ ಪ್ರತಿ ರೈತರು ಕೂಡ ಕೆಮಿಕಲ್ಸ್ ಇರ್ಲಾರ್ದೇ ಯಾವುದೂ ಬೆಳೆ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲರಿ. ಈಗ ಜೋಳಕ್ಕೆ ಮೊದಲು ಮಾಡಿ ನಾವು ಸಣ್ಣವರಿದ್ದಾಗ ಕೂಡ ಜೋಳ ಅಷ್ಟೇನು ಎಣ್ಣೆ ಹೊಡೆಯೋದು ಅದು ಇರ್ತಿದ್ದಿಲ್ಲ ರೀ ಫ್ರೆಂಡ್ಸ್. ಈಗ ನಾವೇ ನಮ್ಮ ಹೊಲದಾಗನೇ ನಮ್ಮ ಮನೆ ಒಳಗೆ ನಮ್ಮ ತಂದೆಯವ್ರ ಮನೆಯವ್ರದಾಗ ಆಗಿರ್ಬೋದು ಅಥವಾ ಇಲ್ಲಿ ನನ್ನ ಗಂಡನ ಮನ್ಯಾಗ ಆಗಿರ್ಬೋದು, ಎರಡೂ ತವಲಿ ಜೋಳಕ್ಕೆ ಸತೆ ಸುಳ್ಯಾಗ ಹುಳ ಬಿದ್ದವು, ಸುಳ್ಯಾಗ ಇದು ಆಗ್ಯಾವ ಅಂತೇಳಿ ಅದು ಕೂಡ ಎಣ್ಣೆ ಹೊಡಿತಾರೆ ಫ್ರೆಂಡ್ಸ್. ಹಾಗೆ ಮೆಕ್ಕೆಜೋಳಕ್ಕೆ ಪ್ರತಿಯೊಂದಕ್ಕೂ ಕೂಡ ಕಾಯಿಪಲ್ಯ ಅಂತೂ ಎಣ್ಣೆ ಇರ್ಲಾರ್ದೆ ಬೆಳೆಯಂಗೆ ಇಲ್ಲರಿ. ಮೊದಲು ಏನು ಅದಕ್ಕೆ ಗ್ರೋ ಆಗ್ಲಕ್ಕೂ ಎಣ್ಣೆ ಹೊಡಿಬೇಕು ರೀ, ಅದಕ್ಕೆ ಜಾಸ್ತಿ ಬೆಳಿಲಕ್ಕೂ ಸಾರಿ ಅದಕ್ಕೆ ಗೊಬ್ಬರ ಹಾಕ್ಬೇಕು ರೀ, ಅದಕ್ಕೆ ಕೀಡಿ ಅಂದರೆ ಹುಳ ಕ್ರಿಮಿಕೀಟಗಳು ಆಗ್ಲಾರ್ದಂಗೆ ಕೂಡ ಎಣ್ಣೆ ಹೊಡಿಬೇಕು. ಪ್ರತಿಯೊಂದು ಕೂಡ ಎಣ್ಣೆದಿಂದ ಬೆಳೆಯೋದು. ಈಗ ನಮ್ಗೆ ಆ ರೀತಿ ಎಲ್ಲ ಮೊಳ್ಕಾಲು ನೋವು, ಆ ನೋವು, ಈ ನೋವು ಅಂತ ಈಗಿನ ಜನಕ್ಕೆ ಜಾಸ್ತಿ ಅದ ರೀ. ಅಜ್ಜಿ ನೋಡ್ರಿ, ಅಜ್ಜಿ ಕೂಡ ಒಂದು ಸರ್ಜರಿ ಆಗ್ಯದ್ರಿ. ಅಜ್ಜಿನ ಯಾವುದೋ ಒಂದು ಈ ಹತ್ತು ಹ್ಞೂ ಈ ಕರೋನಾ ಟೈಮ್ದಾಗ ಅವ್ರಿಗೊಂದು ಸರ್ಜರಿ ಆಗಿತ್ತು ರೀ. ಅವಾಗ ಆ ಟೈಮ್ದಾಗ ನೋಡಿದ್ರೆ ಅಜ್ಜಿ ತನ್ನ ರೊಟ್ಟಿ ಅಂತ ಮಾಡ್ಕೊಂಡು ಉಣಂಗಿಲ್ಲ ಅನಿಸ್ಬಿಟ್ಟಿತ್ತು ರೀ. ಆದ್ ನೋಡ್ರಿ ಈಗ ಅವರು ತಮ್ಮ ರೊಟ್ಟಿ ತಾವೇ ಮಾಡ್ಕೋತಿರ್ತಾರೆ. ಇಲ್ಲಿಗೆ ಬಾ, ಇಲ್ಲೇ ಇರಾಕತ್ತಿ ಅಂದ್ರೆ ಕೂಡ ಅವ್ರು ಇರಂಗಿಲ್ಲ ರೀ. ಯಾಕಂದ್ರೆ ಹಳ್ಳಿ ಒಳಗಿನವರು ಇಲ್ಲಿ ಬಂದಿರು ಅಂದ್ರೆ ಅವರಿಗೆ ಮನಸ್ಸು ಬರಂಗಿಲ್ಲ ರೀ. ಅದಕ್ಕೆ ಅವರು ಜಾಸ್ತಿ ಹೊತ್ತು ಬಂದರೂ ಕೂಡ ಒಂದು ಎಂಟರಿಂದ ಹತ್ತು ದಿವಸ, ಲಾಸ್ಟ್ ಭಾಳ ಆದರೆ ಒಂದು ಹದಿನೈದು ಇಪ್ಪತ್ತು ದಿವಸ ಇರ್ತಾರೆ. ಈಗೇ ಹೇಳಕತ್ತಾರೆ ನಾನು ಹಬ್ಬ ಅದು ಅಂದರೆ ಅಮಾವಾಸ್ಯೆ ಆದ ಕೂಡಲೇ ಊರಿಗೆ ಹೋಗ್ತೀನಿ ಅಂಥೇಳಿ.
ಸಿಟಿ ಒಳಗೆ ಇರ್ಲಕ್ಕ ಅವ್ರಿಗೆ, ಹಳ್ಳ್ಯಾಗಿದ್ದವ್ರಿಗೆ ಸಿಟಿ ಒಳಗೆ ಜಲ್ದಿ ಅಡ್ಜಸ್ಟ್ ಆಗಂಗಿಲ್ಲ ರೀ ಫ್ರೆಂಡ್ಸ. ಅಂದ್ರೆ ನಮಗೂ ಕೂಡ ಎಷ್ಟೋ ಜ ಎಷ್ಟೋ ಸಾರಿ ನಮಗೆ ಅನಿಸ್ಬಿಡ್ತದೆ ರೀ ಜಾಸ್ತಿ ಹೊತ್ತು ಮನ್ಯಾಗಂತೂ. ನನ್ನ ಸ್ವಭಾವ ಆ ರೀತಿ ಅದ್ರ, ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ. ನನ್ಗೆ ಜಾಸ್ತಿ ಹೊತ್ತು ಮನೆ ಒಳಗೆ ಕುಂದ್ರೋದು, ಮನ್ಯಾಗ ಬಾಗ್ಲು ಹಾಕ್ಕೊಂಡು ಕುಂದ್ರೋದಂದ್ರೆ ನನ್ಗೆ ಆಗಿ ಬರಂಗಿಲ್ಲ ರೀ. ಯಾಕಂದ್ರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಒಳಗೆ ಚಂತನ ಮಂದಿ ಒಳಗೆ ಇದ್ದವ್ರು ನಾವು. ಒಂದು ಸ್ವಲ್ಪ ನಂದೆಲ್ಲ ಕೆಲಸ ಮುಗೀತು, ಮನ್ಕೊಳ್ಳೋದಾದ್ರೆ ಮನ್ಕೊಂಡಿರ್ತೀನಿ, ಇಲ್ಲಾಂದ್ರೆ ಹೊರಗಡೆ ಟೆರೆಸ್ ಮೇಲೆ ಹೋಗಿ ಕೂತ್ಬಿಡ್ತೀನಿ ರೀ ಫ್ರೆಂಡ್ಸ. ಗಾಳಿ ಹವಾ ಸಿರಿಗೆ, ಒಳಗಡೆ ಹವಾ ಸಿರಿಕ್ಕಿಂತ ಗಾಳಿ ಹವಾ ಸಿರಿನೇ ನನ್ಗೆ ಚಲೋ ಅನ್ನಿಸ್ತದೆ ರೀ. ನಿಮ್ಗೆ ಯಾವ ರೀತಿ ಅನ್ನಿಸ್ತಂತೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನನ್ನ ಅಭಿಪ್ರಾಯ ಹಾಗೆ ನನ್ನ ಜಿ ಡೈಲಿ ರೂಟೀನ್ ಹಾಗೆ ನಾ ಮಾಡ್ತಾಯಿರೋ ಪದ್ಧತಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ತಂಗಿ ಕೂಡ ಊಟಕ್ಕೆ ಒಯ್ದು ಕೊಡ್ಲಕತ್ತಿದ್ದಳ್ರಿ ಆಯಿಗೆ, ಮತ್ತು ಅಂದ್ರೆ ಎಲ್ಲ ಮಾ ನಮ್ಮ ಮೈದನ್ಗೆ ಆಯಿಗೆ ಅದು ಊಟಕ್ಕೆ ಕೊಡ್ಲಕತ್ತಿದ್ದಳ್ರಿ. ಇದು ನೆಕ್ಸ್ಟ್ ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ರೀ. ಮಾಮ ಹೊರಗಡೆ ಹೋಗ್ತಾಯಿದ್ರು, ಒಂದಿಷ್ಟು ಚಹಾ ಮಾಡಂದ್ರೆ ಅದ್ರ ಸಲುವಾಗಿ ಚಹಾ ಮಾಡಿಕೊಡ್ತಾಯಿದ್ದೀನಿ ಮಾಮರಿಗೆ ಅಷ್ಟೇ. ಇನ್ನೂ ಎಲ್ಲರೂ ಕೂಡ ಮನ್ಕೊಂಡಾರಿ. ಮಾಮರಿಗೆ ಒಬ್ಬರಿಗೆ ಒಂದು ಅರ್ಧ ಕಪ್ ಚಹಾ, ಜಾಸ್ತಿ ಹೊತ್ತು ಜಾಸ್ತಿ ಕುಡಿಯಂಗಿಲ್ಲ ರೀ, ಆದ್ರೆ ಮ್ಯಾಗ ಮ್ಯಾಗ ಒಂದು ಅರ್ಧ ಕಪ್ ಅರ್ಧ ಕಪ್ ಚಹಾ ಬೇಕು ರೀ ಅವರಿಗೆ, ಮಾಮರಿಗೆ. ಈಗ ಎರಡು ಕಡಾಯಿ ಯಾಕೆ ಇಡ್ತೀನಿ ಅಂತ ಅನ್ಕೋಬೋದು. ಕಡಾಯಿ ಒಳಗೆ ಶೇಂಗಾನ ಹುರ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಈ ಹೆಣ್ಮಕ್ಳಿಗಂತೂ ಇನ್ನೂ ಸಾಯತನ ಮಾಡಿದ್ರೆ ಇನ್ನೂ ಸವಾ ಮಾಳ ಉಳಿತದ ಕೆಲಸ ಅಂತಾರೆ ನೋಡ್ರಿ, ಆ ರೀತಿ ಅದ. ಒಂದಿನ ಎಲ್ಲ ಕ್ಲಿಯರ್ ಆಗ್ಯದಪ್ಪ ಅಡ್ಗೆ ಏನೋ, ಮತ್ತು ಮಧ್ಯಾಹ್ನ ಏನೋ ಮಾಡ್ಕೊಳಂಗಿಲ್ಲ ಅನ್ನೋ ಹಾಗೆ ಇಲ್ಲ ನೋಡ್ರಿ. ಇದು ನಾನು ಅಡುಗೆ ಮಾಡ್ಕೊಳಕ್ಕೇನು ಮಾಡ್ಕೋತಾ ಇಲ್ರಿ. ಶೇಂಗಾ ಪುಡಿ ಖಾಲಿ ಆಗಿದ್ರೆ ಬೆಳಗ್ಗೆ ಎದ್ದ ಕೂಡಲೇ ನನಗೆ ಶೇಂಗಾ ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ನಾನು ಮೊದಲೇ ಈ ರೀತಿ ರೆಡಿ ಮಾಡಿ ಪೌಡ್ರ್ ಮಾಡಿ ಇಟ್ಕೋತೀನಿ. ಹಾಗೆ ಹಿಂದಿನ ವಿಡಿಯೋದಾಗ ಕೂಡ ಹೇಳ್ಕೊಂಡೀನಿ ರೀ, ಆದ್ರೆ ನನ್ನ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದೇ ಕಡಾಯಿ ಒಳಗೆ ಹುರಿಬೋದಲ್ವ, ಎರಡೆರಡು ಕಡಾಯಿ ಯಾಕೆ ಇಟ್ಟರೆ ಅಂತ ಅನ್ಕೋಬೋದ್ರಿ. ಯಾಕಂದ್ರೆ ಒಂದೇ ಕಡಾಯಿ ಒಳಗಾದ್ರೆ ಸ್ವಲ್ಪ ಶೇಂಗಾ ಸ್ಪೀಡ್ ಉರಿ ಇಟ್ಟು ಹುರಿದ್ರಂತೂ ಒಳಗಡೆ ಕ್ರಿಸ್ಪಿ ಆಗಂಗಿಲ್ಲ, ಅಂದ್ರೆ ಖಡಕ್ ಆಗಂಗಿಲ್ಲ, ಮೆತ್ಕಾಗ್ತಾವು. ಎರಡೆರಡು ಕಡಾಯಿ ಒಳಗೆ ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಹಾಗೆ ನನ್ಗೆ ಜಾಸ್ತಿ ಹೊತ್ತು ಕೂಡ ನಿಂದ್ರಕ್ಕಾಗಂಗಿಲ್ಲ ಅಂತ ಕಿಚನ್ ಮೇಲೆ ಕೂತೀರಿ ಫ್ರೆಂಡ್ಸ. ಕಿಚನ್ ಮೇಲೆ ಕೂತ್ಕೊಂಡೆ ನಾನು ಎರಡು ಕಡಾಯಿ ಒಳಗಿನ ಶೇಂಗಾನ ಹುರ್ಕೋತಾ ಇದ್ದೀನಿ. ಅಂದರೆ ಈ ಕಡೆ ಅಕಸ್ಮಾತ್ ಗ್ಯಾಸ್ ಖಾಲಿ ಇರಲಿಲ್ಲ ಅಂದರೆ ಬೇರೆ ಏನಾದರೂ ಕೆಲಸ ಮಾಡ್ತಿದ್ರೆ ಒಂದೇ ಕಡಾಯಿ ಒಳಗೆ ಹುರಿಬೋದು. ಆದರೆ ಎರಡು ಕಡಾಯಿ ಕೂಡ ಕ ಸಾರಿ ಎರಡು ಗ್ಯಾಸ್ ಕೂಡ ಖಾಲಿ ಇದ್ದು ರೀ. ಅದ್ರ ಸಲುವಾಗಿ ಎರಡು ಕಡಾಯಿ ಒಳಗೆ ಸ್ವಲ್ಪ ದಪ್ಪ ತಳ ಇರೋ ಕಡಾಯಿನ ತೊಗೊಂಡು ತುಂಬಾ ಲೇಟ್ ಆಯ್ತು ರೀ, ಒಂದು ಅರ್ಧ ತಾಸು ತನಕ ಹುರ್ಕೊಂಡೆ ರೀ. ಇದು ಆರ್ಬೇಕು ರೀ ಫ್ರೆಂಡ್ಸ್. ಆರದ ಕೂಡಲೇ ಶೇಂಗಾ ಪುಡಿನ ರೆಡಿ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಕಾಳುಗಳ್ನ ಮಾಡಿ ಇಟ್ಕೋತೀನಿ, ನಾಷ್ಟಕ್ಕಂತೆ ಬೇಕಾಗ್ತಾವಲ್ಲ ರೀ ಬೆಳಗ್ಗೆನೆ. ಅದ್ರ ಸಲುವಾಗಿ ಈ ರೀತಿ ಮೊದಲೇ ಎಲ್ಲ ಹುರ್ಕೊಂಡು ಇಟ್ಕೊಂಡು ನೋಡಿರಿ. ಮತ್ತೆ ಎಲ್ಲರಿಗೂ ಚಹಾ ಕೂಡ ಮಾಡಿಕೊಟ್ಟು ಹೊರಗಡೆ ಕುಂತ ಇದ್ದೆವು. ಚಿನ್ನು ಕೂಡ ಹೋಮ್ವರ್ಕ್ ಮಾಡ್ತಾ ಇದ್ದರೆ. ಅವನಿಗೆ ಯಾಕೋ ಈಗ ಒಂದು ಸ್ವಲ್ಪ ಮೂಡ್ ಸರಿ ಇರಲಿಲ್ಲ, ಅದಕ್ಕೆ ಕ್ಯಾಮ್ರಾ ಕಡೆ ಮುಖ ಮಾಡಲಿಲ್ಲ ರೀ ಅವನು. ಯಾಕಂದ್ರೆ ಕೆಲವೊಂದು ಸಾರಿ ಹುಡುಗರ ಮನಸ್ಸೇ ಮನಸ್ಸು ನೋಡಿರಿ, ಅವ್ರ ಮನಸ್ಸು ಯಾವ ರೀತಿ ಇರುತ್ತೆ ಆ ರೀತಿ ಹೋಗ್ಬೇಕಾಗತ್ತೆ. ಅವನು ಕೆಲವೊಂದು ಸಾರಿ ನಾ ವಿಡಿಯೋ ಮಾಡಲಿಲ್ಲ ಅಂದ್ರೂ ಕೂಡ ಮಾಮಿ ವಿಡಿಯೋ ಮಾಮಿ ವಿಡಿಯೋ ಅಂತಿರ್ತಾನೆ.
ಈಗ ಅವನಿಗೆ ಬರೆಯೋ ಸ್ವಲ್ಪ ಮೂಡ್ ಇಲ್ಲರಿ, ಅದ್ರ ಸಲುವಾಗಿ ಟೈಮ್ ಅದ ಹೀಗೆ ಬರೀ ಬಾ ಅಂತೇಳಿ ತೊಗೊಂಡು ಹೊರಗಡೆ ಬಂದೇವ್ರಿ. ನಾನು ಬೆಳ್ಳುಳ್ಳಿ ಸುಲ್ದ್ರಾಯ್ತು, ಹಾಗೆ ತಂಗಿ ಕೂಡ ನೀವು ಹೋಮ್ವರ್ಕ್ ಮಾಡಿಸು ನಾ ಬೆಳ್ಳುಳ್ಳಿ ಸುಲ್ಕೋತೀನಿ ಅಂಥೇಳಿ, ಅಜ್ಜಿ ಕೂಡ ನಾನು ಹೊರಗಡೆ ಬರ್ತೀನಿ ಅಂದರೆ ಅವ್ರಿಗೂ ಕೂಡ ಹೊರಗಡೆ ಕರ್ಕೊಂಬಂದು ಅತ್ತಿ ವಾಕಿಂಗ್ ಹೋಗಿದ್ದಾರೆ. ತಂಗಿ ಅವನಿಗೆ ಹೋಮ್ವರ್ಕ್ ಮಾಡಿಸ್ಕೋತಾ ಹಾಗೆ ಬೆಳ್ಳುಳ್ಳಿನ ಸುಲ್ಕೋತಾ ಇದ್ಳು. ಅಜ್ಜಿ ತಂದು ಊರಂದಿನ ಸುದ್ದಿ ಅಥವಾ ನಮ್ಮ ಮನ್ಯಾಗಿನ ಸುದ್ದಿ ಮಾತಾಡ್ಕೊಂತ ಒಂದು ಒಂದು ತಾಸು ದೇಡ್ ತಾಸು ಕುತ್ಕೊಂಡೇವ್ರಿ ಟೆರೆಸ್ ಮೇಲೆ. ಅಷ್ಟರಲ್ಲಿ ಟೈಮ್ ಏಳು ಗಂಟೆ ಮೇಲೆ ಐತ್ರಿ ಫ್ರೆಂಡ್ಸ. ಒಳಗಡೆ ಬಂದು ಈ ರೀತಿ ಶೇಂಗಾ ಸಿಪ್ಪೆನ ತಕ್ಕೊಂಡೆ ರೀ. ಮೊದಲು ಶೇಂಗಾ ಸಿಪ್ಪೆ ತಕ್ಕೊಂಡು ಕಿಚನ್ ಮೇಲೆ ಈ ರೀತಿ ಒಂದು ಬಟ್ಟೆ ಹಾಸ್ಕೊಂಡು ಅದು ಸಿಪ್ಪೆನೆಲ್ಲ ಕೇರ್ಕೊಂಡೆ ರೀ. ಆಮೇಲೆ ಒಂದಿಷ್ಟು ಪಳಕನ್ನ ಮಾಡಿಟ್ಕೊಂಡೆ, ಯಾಕಂದ್ರೆ ಬೆಳಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ಅವಲಕ್ಕಿ ಮಾಡಿದ್ರೆ ಬೇಕಾಗ್ತಾವ ಅಂತೇಳಿ ಒಂದಿಷ್ಟು ಶೇಂಗಾ ಪುಡಿನ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡೆ ರೀ. ಯಾಕಂದರೆ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದ ಕೂಡಲೇ ತುಂಬಾ ಬಿಜಿ ರೂಟೀನ್ ರೀ. ಕೆಲವೊಂದು ಸಾರಿ ಅನ್ಕೋತೀವಿ ರೀ ಫ್ರೆಂಡ್ಸ, ಹೆಣ್ಣಾಗಿ ಹುಟ್ಟಬಾರ್ದು, ಹೆಣ್ಣಾಗಿ ಹುಟ್ಟಬಾರ್ದಪ್ಪ, ಯಾಕರೆ ಹೆಣ್ಣಾಗಿ ಹುಟ್ಟಿದ್ವಿ ಅಂತ ಕೆಲವೊಂದು ಸಂದರ್ಭಗಳಲ್ಲಿ ಬರುತ್ತೆ. ನನ್ಕ ನಾನಂತೂ ಸಾಕಷ್ಟು ಸಾರಿ ಅಂದ್ಕೊಂಡಿದ್ದೀನಿ. ನೀವು ಅಂದ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಹೆಣ್ಣಿದ್ದ ಮನೆ ತಣ್ಣಗೆ ಹಾಗೆ, ಹೆಣ್ಣಿದ್ರೆ ಬಳಗ ಹೆಚ್ಚ, ತಾಯಿ ಇದ್ದರೆ ತವರು ಹೆಚ್ಚು ಅಂತೇಳಿ ಒಂದೇನು ಹಾಡ ಅದಲ್ರಿ, ಹಾಡನೇ ಇದೆ ಜಾನಪದ. ಹೆಣ್ಣಿದ್ರೆ ಬಳಗ, ಹೆಣ್ಮಕ್ಳಿದ್ರೆ ಬಳಗ ಹೆಚ್ಚ, ತಾಯಿ ಇದ್ದರೆ ತವರು ಹೆಚ್ಚು ಅಂತೇಳಿ. ಅದೇ ರೀತಿ ಹೆಣ್ಮಕ್ಳಿಗೆ ಈ ರೀತಿ ಡೈಲಿ ರೂಟೀನ್ ಅದು ಮಾಡೋದ್ರಲ್ಲಿ ಒಂದು ಖುಷಿ ಅದ ನೋಡಿರಿ ಫ್ರೆಂಡ್ಸ. ಬೆಳಗ್ಗೆ ಎದ್ದ ಕೂಡಲೇ ಆ ಕೆಲಸ ಸ್ಟಾರ್ಟ, ಮಧ್ಯಾಹ್ನ ಈ ರೀತಿ, ಸಂಜೆ ಟೈಮ್ ಚಹಾ, ಮತ್ತು ರಾತ್ರಿ ಊಟ. ನಾವು ಸಿಟಿ ಒಳಗಿದ್ದ ಈ ರೀತಿ ಮಾಡ್ಕೋತೀವಿ. ಹಳ್ಳಿ ಒಳಗಿನ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಆದರೂ ಕೂಡ ಅವರು ಖುಷಿಲಿಂದ ಇದ್ರಲಿಂದನೇ ಮಾಡ್ತಿರ್ತಾರೆ. ರೈತ ಹೆಣ್ಮಕ್ಳು ಅಂದ್ರೆ ರೈತರ ಮನೆಯಲ್ಲಿ ಪ್ರತಿದಿನ ಅವರು ಡೈಲಿ ನಾವೊಂದು ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಆದರೂ ಸಿಗುತ್ತೆ ನಮ್ಗೆ. ಆದರೆ ಅವರಿಗೆ ಮಧ್ಯಾಹ್ನ ಹೊಲಕ್ಕೆ ಹೋಗಬೇಕು, ಬೆಳಗ್ಗೆ ಎದ್ದು ಮನೇಲಿ ಕೆಲಸ ಮಾಡ್ಕೋಬೇಕು, ಮತ್ತು ಬಟ್ಟೆ ತೊಳೆದು ಹೋಗಬೇಕು, ಹಾಗೆ ಸಾಯಂಕಾಲ ಬಂದು ಮತ್ತೆ ಅಡುಗೆ ಮಾಡಬೇಕು. ಈ ರೀತಿ ನಾವು ಕೂಡ ರೈತರ ಫ್ಯಾಮ್ಲಿಯಲ್ಲಿ ಹುಟ್ಟಿರೋದ್ರಿಂದ ಅವ್ರದ್ದೆಲ್ಲ ನೋಡಿದ್ರೆ ಏನೋ ಒಂಥರ ನಮ್ಮದು ಪಾಡಲ್ಲಪ್ಪ ಅನ್ನಿಸ್ಬಿಡ್ತದೆ ರೀ.
ಆದರೆ ಈಗಷ್ಟೇ ಪಾಡ್ರಿ ಫ್ರೆಂಡ್ಸ್, ಈಗಷ್ಟೇ ಅಂದ್ರೆ ನಾನು ನೀ ಸರ್ಜರಿ ಆಗಿರೋ ಕಾರಣ ನಾನು ಈ ರೀತಿ ರೆಸ್ಟ್ ಮಾ ಯಾವುದೇ ರೀತಿ ಕೆಲಸ ಮಾಡ್ಲಾರ್ದ ಸಲುವಾಗಿ ಈ ರೀತಿ ಅನಿಸ್ಬಿಟ್ಲತ್ತದ ನನಗೆ. ಈಗೇ ಎರಡು ವರ್ಷದೊಳಗನೆ ಈ ರೀತಿ ನಾನು ಅಂದರೆ ಏನೂ ಯೂಸ್ ಇಲ್ಲಾರ್ದಂಗೆ, ಯಾವುದೇ ರೀತಿ ಕೆಲಸ ಮಾಡ್ಲಾರ್ದಂಗೆ ಆದಂತ ನನ್ಗೆ ಗಿಲ್ಟ್ ಕಾಡ್ತದೆ ರೀ ಫ್ರೆಂಡ್ಸ್. ಭಾಳಷ್ಟು ಸಾರಿ ಅಂದ್ಕೊಂಡಿದ್ದೆ ನಾನು, ಆದರೂ ಪರವಾಗಿಲ್ಲ. ಈಗ ನೋಡಿರಿ ನಾನು ಕೊಡ್ತಾ ಇರೋದು ಉಳ್ಳಾಗಡ್ಡಿ ಖಾರ. ಯಾಕಂದ್ರೆ ಇನ್ನೊಂದು ಸಾರಿ ಹೇಳಿದ್ರು ಕೂಡ ಬೈಕೋಬೋದು ನೀವು. ತಳಗಡೆ ಕೂತು ಕಲ್ಗಲ್ದಾಗ ಕುಟ್ಲಕ್ಕೆ ಬರಂಗಿಲ್ಲ ರೀ. ಕಲ್ಗಾಲ ಕಿಚನ್ ಮೇಲೆ ಕುಟ್ಟು ಇಟ್ಟು ಕೊಟ್ಟಿದ್ರೆ ಅದು ಕಲ್ಗಾಲ ಬೇರೆ ವಜ್ಜಿ, ಕಿಚನ್ ಸ್ಟೈಲ್ಸ್ ಸ ಏನಾದರೂ ಪ್ರಾಬ್ಲಮ್ ಅಂತ, ಟೈಲ್ಸ್ ಏನಾದರೂ ಪ್ರಾಬ್ಲಮ್ ಅಂತೇಳಿ ಈ ರೀತಿ ಗ್ಲಾಸಲ್ಲಿನೇ ನಾನು ಉಳ್ಳಾಗಡ್ಡಿ ಖಾರನ ಕುಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಉಳ್ಳಾಗಡ್ಡಿ ಖಾರ ಅಂದರೆ ಮೆಣಸಿನ್ಕಾಯಿಯನ್ನು ಜಜ್ತಾ ಇಲ್ಲ, ಸ್ವಲ್ಪ ಕೆಂಪು ಖಾರದ ಪುಡಿ, ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಸ್ವಲ್ಪ ಕೊತ್ತಂಬರಿ, ಕಡಿಪ ಕರಿಬೇವು ಅದನ್ನು ಹಾಕಿ ಈ ರೀತಿ ಗ್ಲಾಸಲ್ಲಿ ಬೆಲ್ಲೊಣ್ಗಿ ತೊಗೊಂಡು ವಾಯ್ಸ್ ಕೊಟ್ಟಿದ್ದೆ ರೀ. ಡೈರೆಕ್ಟ್ ಟಿ ವಿ ಸೌಂಡ್ ಇತ್ತು ರೀ, ಅಂದರೆ ಮ್ಯೂಸಿಕ್ ಇತ್ತು, ಯಾವುದೋ ಒಂದು ಹಾಡು ಹಚ್ಚಿದ್ರು, ಅದ್ರ ಸಲುವಾಗಿ ಬೇಡ ಅಂತೇಳಿ ಸೌಂಡನ್ನ ಮ್ಯೂಟ್ ಮಾಡ್ಕೊಂಡೆ. ಹಾಗೆ ಕುಕ್ಕರ್ ಒಳಗೆ ಸಪ್ಪನ್ ಬೇಳೆ ರೀ, ನಮ್ಮ ಸೈಡ್ ಸಪ್ಪನ್ ಬೇಳೆ ಅಂತೀವಿ, ತೊಗರಿ ಬೇಳೆ ಅದು ಸಪ್ಪನ್ ಬೇಳೆ. ಇವತ್ತು ರಾತ್ರಿ ಊಟಕ್ಕೆ ಎಲಿಗಡಬನ್ನ ಮಾಡ್ಲಕತ್ತೀವಿ ರೀ. ನೋಡ್ರಿ ಸಾಂಬಾರು ಮಾಡ್ಕೊಂಡೆ ರೀ ಫ್ರೆಂಡ್ಸ್. ಹಾಗೆ ನಮ್ಮ ಉತ್ತರ ಕರ್ನಾಟಕ ಸೈಡು ಕ ಉಳ್ಳಾಗಡ್ಡಿ ಖಾರ ಅಂತೀವಿ ಅದಕ್ಕೆ, ಇದಕ್ಕೆ ಸಪ್ಪನ್ ಬ್ಯಾಳೆ ಅಂತೀವಿ. ಅನ್ನ, ಸಾಂಬಾರು, ಸಪ್ಪನ್ ಬೇಳೆ, ಉಳ್ಳಾಗಡ್ಡಿ ಖಾರ. ಹಾಗೆ ಈ ಸೈಡು ತಂಗಿ ಎಲ್ಗಡಬನ ಮಾಡ್ಕೊಳತ್ತೀಳ್ರಿ. ಎಲ್ಗಡಬು ಕೂಡ ಅಂತೀವಿ, ಆಯ್ತು ಮಡಿಚ್ ಕಡುಬನು ಅಂತಿರ್ತಾರೆ ಕೆಲವೊಂದು ಸೈಡು, ನಾವು ಎಲ್ಗಡಬು ಅಂತೀವಿ. ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿ ಅಂತಿರ್ತಾರೆ ಫ್ರೆಂಡ್ಸ. ಈ ರೀತಿ ಅದ ನೋಡ್ರಿ ಇವತ್ತು ಸಂಜೆ ಊಟದ ಫುಲ್ ಡೇ ರೊಟೀನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡಿರಿ, ಸಪೋರ್ಟ್ ಮಾಡಿರಿ. ತುಂಬಾ ಒಳ್ಳೆ ಒಳ್ಳೆ ಕಮೆಂಟ್ಗಳು ಹಾಕ್ತಾ ಇದ್ದೀರಾ. ಹಾಗೆ ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ. ಧನ್ಯವಾದಗಳು.